ಹಾಯ್ ಫ್ರೆಂಡ್ಸ್, ಇದು MasthMagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ SuttuJagattu. ನಾನು AmarPrasad. Middle East ನಲ್ಲಿ America ಮತ್ತೆ ಫೀಲ್ಡ್ಗಿಳಿದಿದೆ. ಇದ್ದಕ್ಕಿದ್ದಂತೆ America ಅಧ್ಯಕ್ಷ Trump ಹೌತಿಗಳ ವಿರುದ್ಧ ದೊಡ್ಡ ಮಿಲಿಟರಿ ದಾಳಿಗೆ ಆದೇಶ ಕೊಟ್ಟಿದ್ದಾರೆ. ಆದೇಶ ಕೊಟ್ಟ ಕೆಲವೇ ನಿಮಿಷಗಳಲ್ಲಿ ಅಮೆರಿಕದ ಸೇನೆ ಹೌತಿಗಳ ಮೇಲೆ ಮುಗ್ಗಿಬಿದ್ದಿದೆ. ಪರಿಣಾಮ ಕನಿಷ್ಠ 31 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಕೆಂಪು ಸಮುದ್ರದಲ್ಲಿ ಹಡಗುಗಳ ಮೇಲೆ ಇವರೆಲ್ಲ ಅಟ್ಯಾಕ್ ಮಾಡ್ತಾ ಇದ್ರು, ಹೀಗಾಗಿ ನಾವು ಆಕ್ಷನ್ ತಗೊಂಡಿದ್ದೀವಿ ಅಂತ Trump ಹೇಳಿದ್ದಾರೆ. ಅಲ್ಲದೆ ದಾಳಿ ಮಾಡ್ತಿರೋ ಹೌತಿಗಳ ಟೈಮ್ ಈಗ ಮುಗಿದು ಹೋಗಿದೆ. ಇಂದಿನಿಂದ ಅವರ ದಾಳಿಗಳು ನಿಲ್ಲಲೇಬೇಕು. ಒಂದು ವೇಳೆ ಮತ್ತೆ ದಾಳಿ ಮಾಡೋದನ್ನು ಮುಂದುವರಿಸಿದ್ರೆ ಅವರು ಹಿಂದೆಂದೂ ಕಾಣದ ರೀತಿಯಲ್ಲಿ ನರಕ ತೋರಿಸ್ತೀನಿ, ನರಕವೇ ಅವರ ಮೈಮೇಲೆ ಬಂದು ಬೀಳಲಿದೆ ಅಂತ Trump ಎಚ್ಚರಿಕೆ ಕೊಟ್ಟಿದ್ದಾರೆ. ಜೊತೆಗೆ ಹೌತಿಗಳಿಗೆ ಇರಾನ್ ಬೆನ್ನೆಲುಬಾಗಿ ನಿಂತ್ಕೊಂಡಿದೆ. ಇರಾನ್ ಕೂಡ ಈ ಕೂಡಲೇ ಇದನ್ನ ಸ್ಟಾಪ್ ಮಾಡಬೇಕು. ಅದು ಬಿಟ್ಟು ಅಮೆರಿಕಗೆ ಬೆದರಿಕೆ ಹಾಕೋಕೆ ಬಂದರೆ ಮುಂದಾಗೋ ಘಟನೆಗಳಿಗೆ ನೀವೇ ಜವಾಬ್ದಾರರು ಅಂತ ಇರಾನ್ಗೂ Trump ಬಿಗ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನು ಕಳೆದೊಂದು ವರ್ಷದಿಂದ Suez Canal, ಏಡನ್ ಕೊಲ್ಲಿ ಸೇರಿದಂತೆ ಕೆಂಪು ಸಮುದ್ರದಲ್ಲಿ ಅಮೆರಿಕದ ವಾಣಿಜ್ಯ ಹಡಗುಗಳು ಸೇಫ್ ಆಗಿ ಸಂಚಾರ ಮಾಡೋಕೆ ಆಗ್ತಾ ಇರಲಿಲ್ಲ. ಕಳೆದ 4 ತಿಂಗಳ ಹಿಂದೆ ನಮ್ಮ ಹಡಗುಗಳ ಮೇಲೆ ಹಲವು ಬಾರಿ ಹೌತಿಗಳು ದಾಳಿ ಮಾಡಿದ್ದಾರೆ. ಇವರಿಗೆಲ್ಲ ಇರಾನ್ ಫಂಡಿಂಗ್ ಮಾಡ್ತಾ ಇದೆ. ಇದರಿಂದ America ಸೇರಿದಂತೆ ಜಗತ್ತಿನ ಹಲವು ದೇಶಗಳ ಸಾವಿರಾರು ಕೋಟಿ ವ್ಯವಹಾರಕ್ಕೆ ತೊಂದರೆಯಾಗಿದೆ. ಇದಕ್ಕೆಲ್ಲ ಆಗ ಅಮೆರಿಕದಲ್ಲಿದ್ದ ಜೋ ಬೈಡನ್ ಸರ್ಕಾರ ಕಾರಣ. ಹೌತಿಗಳ ದಾಳಿಗೆ America ಸೇನೆ ಆ ಟೈಮ್ನಲ್ಲಿ ತುಂಬಾ ಸಾಫ್ಟ್ ಆಗಿ ರಿಯಾಕ್ಟ್ ಮಾಡ್ತು. ಇದರಿಂದ ಅವರೆಲ್ಲ ಚಿಗುರ್ಕೊಂಡ್ಬಿಟ್ಟಿದ್ದಾರೆ ಅಂತ ಬೈಡೆನ್ ಆಡಳಿತದ ವಿರುದ್ಧವೂ Trump ಅಸಮಾಧಾನ ಹೊರಹಾಕಿದ್ದಾರೆ. ಇತ್ತ ಹೌತಿಗಳಿಗೆ ಸಪೋರ್ಟ್ ಮಾಡೋ ಇರಾನ್ ಕೂಡ ನಮ್ಮ ಗಮನದಲ್ಲಿದೆ, ನೋಡ್ತಾ ಇದ್ದೀವಿ ನಾವು ಅಂತ ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಪೀಟ್ ಹೆಗ್ಸೆತ್ ಹೇಳಿದ್ದಾರೆ. ಇನ್ನು ಅಮೆರಿಕದ ದಾಳಿಗೆ Yemen ರಾಜಧಾನಿ ಸನಾದಲ್ಲಿ ಒಂದೇ ಕಡೆ 13 ಜನರ ಪ್ರಾಣ ಹೋಗಿದೆ, 23 ಜನ ಗಾಯಗೊಂಡಿದ್ದಾರೆ. ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ Middle Eastern ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಇತ್ತ ದಾಳಿಗೆ ರಿಯಾಕ್ಟ್ ಮಾಡಿರೋ ಹೌತಿಗಳು ಇದನ್ನ ಯುದ್ಧಾಪರಾಧ ಅಂತ ಕರೆದಿದ್ದಾರೆ. ಅಲ್ಲ, ಇದಕ್ಕೆ ನಾವು ಕೂಡ ತಕ್ಕ ಪ್ರತಿಕ್ರಿಯೆ ತಿರುಗೇಟನ್ನ ಕೊಡ್ತೀವಿ, ಇಲ್ಲಿಗೆ ನಿಲ್ಲಿಸಲ್ಲ ಅಂತ ಹೌತಿಗಳು ಕೂಡ ಅಬ್ಬರಿಸಿದ್ದಾರೆ. ಏನೋ America ನಡೆಸಿದ ಈ ದಾಳಿ ಭೂಕಂಪದ ರೀತಿ ವಾತಾವರಣವನ್ನು, ಅನುಭವವನ್ನು ಕ್ರಿಯೇಟ್ ಮಾಡಿತ್ತು. ಇದರಿಂದ ನಮಗೆ ತುಂಬ ಭಯವಾಯಿತು ಅಂತ ಸನಾದ ನಿವಾಸಿಗಳು ಕಳವಳ ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ ಹೌತಿಗಳು Yemen ನ ಬಂಡುಕೋರರು, ದೊಡ್ಡ ಪ್ರಮಾಣದ ಭೂಭಾಗವನ್ನು ಕಂಟ್ರೋಲ್ ಮಾಡ್ತಾರೆ. ಸದ್ಯ ಇವರಿಗೆ ಇರಾನ್ ಸಪೋರ್ಟ್ ಮಾಡ್ತಾ ಇದೆ. ಶಿಯಾ ಬಂಡುಕೋರ ಗುಂಪು ಥರ ಇದು. Israel ಹಮಾಸ್ ಯುದ್ಧ ಶುರುವಾದ ನಂತರ ಈ ಭಾಗದಲ್ಲಿ ಹೋಗುವ ಹಡಗುಗಳ ಮೇಲೆ ದಾಳಿ ಮಾಡ್ತಾ ಇದ್ರು. ಮೊನ್ನೆ ಕೂಡ Israel ಗೆ ಸೇರಿದ ಹಡಗುಗಳು ಬಂದರೆ ನಾವು ಸುಮ್ಮನೆ ಬಿಡೋದಿಲ್ಲ, ದಾಳಿ ಮಾಡೇ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ರು. ಅದರ ಬೆನ್ನಲ್ಲೇ Trump ಸೇನೆ ಭೀಕರವಾಗಿ ದಾಳಿ ಮಾಡಿದೆ. ಮತ್ತೊಂದು ಕಡೆ ಪಕ್ಕದ Pakistan ದಲ್ಲಿ ಅಪರಿಚಿತ ಬಂದೂಕುಧಾರಿಗಳು ತಮ್ಮದೇ ಸ್ಟೈಲ್ನಲ್ಲಿ ಹೋಳಿ ಹಬ್ಬ ಆಚರಿಸಿದ್ದಾರೆ. ಪಾಕ್ನ ಪಂಜಾಬ್ ಪ್ರಾಂತ್ಯದಲ್ಲಿ LET ಉಗ್ರ ಸಂಘಟನೆಯ ಮೋಸ್ಟ್ ವಾಂಟೆಡ್ ಉಗ್ರ ಅಬು ಕತಲ್ ಅಲಿಯಾಸ್ ಜಿಯಾವುರ್ ರೆಹಮಾನ್ ಅನ್ನೋನನ್ನ ಹೊಡೆದು ಹಾಕಿದ್ದಾರೆ ಹೋಳಿ ದಿನ. ಈ ಉಗ್ರ ಮುಂಬೈ ದಾಳಿಯ ರೂವಾರಿ ಉಗ್ರ ಹಫೀಜ್ ಸಯೀದ್ನ ಬಲಗೈ, ಅತ್ಯಾಪ್ತ, ಆಲ್ಮೋಸ್ಟ್ ಎಲ್ಲ ಉಗ್ರ ಚಟುವಟಿಕೆಗಳ ಮಾಸ್ಟರ್ ಮೈಂಡ್ ಆಗಿದ್ದ ಈತ. ಈತನನ್ನ ಅಪರಿಚಿತ ಮುಸುಕುಧಾರಿಗಳು ಬಂದೂಕು ಹಿಡ್ಕೊಂಬಂದು 15ರಿಂದ 20 ಸುತ್ತು ಗುಂಡು ಹಾರಿಸಿ ಮುಗಿಸಿದ್ದಾರೆ. ಈ ದಾಳಿ ವೇಳೆ ಈತನ ಭದ್ರತಾ ಸಿಬ್ಬಂದಿ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನೊಬ್ಬ ಸಿಬ್ಬಂದಿ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಈ ಹತ್ಯೆಯಾದ ಉಗ್ರನಿಗೆ ಖುದ್ದು ಪಾಕ್ ಸೇನೆ ಮತ್ತು ಉಗ್ರ ಸಂಘಟನೆಗಳಿಂದ ಸೆಕ್ಯೂರಿಟಿ ಇತ್ತು. ಆದರೂ ಕೂಡ ಉಳಿಸ್ಕೊಳ್ಳಿಕ್ಕಾಗಲಿಲ್ಲ. ಈತ ಭಾರತದಲ್ಲೂ ಹಲವು ಉಗ್ರ ಚಟುವಟಿಕೆಗಳ ಮಾಸ್ಟರ್ ಮೈಂಡ್ ಆಗಿದ್ದ. Jammu Kashmir ದ ರಿಯಾಸಿ ಜಿಲ್ಲೆಯಲ್ಲಿ ನಡೆದ ಬಸ್ ದಾಳಿ, 2023ರಲ್ಲಿ ನಡೆದ ರಜೌರಿ ಜಿಲ್ಲೆಯ ನಾಗರಿಕರನ್ನ ಗುರಿಯಾಗಿಸಿ ನಡೆಸಲಾದ ಆ ದಾಳಿ ಹಾಗೂ 2023ರಲ್ಲಿ ಸೇನೆಯನ್ನ ಗುರಿಯಾಗಿಸಿ ನಡೆದ ಬಟ್ಟಾ ಧುರಿಯಾ ದಾಳಿ ಎಲ್ಲದರಲ್ಲೂ ಈತನೇ ಮಾಸ್ಟರ್ ಮೈಂಡ್. ಈತನನ್ನ LET ಸಂಘಟನೆಯ ಚೀಫ್ ಆಪರೇಷನಲ್ ಕಮಾಂಡರ್ ಆಗಿ ನೇಮಕ ಮಾಡಲಾಗಿತ್ತು. NIA ಇವನು ಮತ್ತು ಇವನ ಐವರು ಸಹಚರರ ಮೇಲೆ ಚಾರ್ಜ್ ಶೀಟ್ ಕೂಡ ಹಾಕಿತ್ತು. ಆದರೆ ಯಾರೋ ಅಪರಿಚಿತರು ಬಂದು ನೇರವಾಗಿ ಇವರಿಗೆ ಟಿಕೆಟ್ ಕೊಟ್ಟು ಹೋಗಿದ್ದಾರಂತೆ. ಮತ್ತೊಂದು ಕಡೆ ಇದೇ Pakistan ದಲ್ಲಿ ಉಗ್ರ ದಾಳಿಗಳು ಮುಂದುವರೆದಿವೆ. ಪೇಶಾವರ ಜಿಲ್ಲೆಯ ಮಸೀದಿಯಲ್ಲಿ ಒಂದು ಸ್ಫೋಟವನ್ನು ನಡೆಸಲಾಗಿದೆ. ಪರಿಣಾಮ ಮಸೀದಿಯ ಹಿರಿಯ ಮೌಲ್ಯನ್ನೇ ಇಲ್ಲಿ ಬಲಿ ಪಡ್ಕೊಂಡಿದ್ದಾರೆ ಉಗ್ರರು. ಇವ್ರನ್ನ LII ಉಗ್ರ ಸಂಘಟನೆಯ ಸಂಸ್ಥಾಪಕ ಮುಫ್ತಿ ಮುನೀರ್ ಶಾಕೀರ್ ಅಂತ ಗುರುತಿಸಲಾಗಿದೆ. ಈ ದಾಳಿ ವೇಳೆ ಮೂವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇನ್ನೊಂದು ಕಡೆ ಇದೇ ಪಾಕ್ನ ಬಲೂಚಿಸ್ತಾನ್ನಲ್ಲಿ ಪಾಕ್ ಸೇನೆಯ ಬೆಂಗಾವಲು ಪಡೆಯ ವಾಹನವನ್ನು ಗುರಿಯಾಗಿಸಿ ಸ್ಫೋಟಕವನ್ನು ಇಟ್ಟು ದಾಳಿ ಮಾಡಲಾಗಿದೆ. ಈ ದಾಳಿಯಲ್ಲಿ ಹಲವು ಪಾಕ್ ಸೇನೆಯ ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಆದರೆ ಈ ಬಗ್ಗೆ ಇನ್ನಷ್ಟೇ ಸ್ಪಷ್ಟ ಮಾಹಿತಿ ಸಿಗಬೇಕಾಗಿದೆ. ಈ ನಡುವೆ ಖೈಬರ್ ಪಖ್ತುಂಖ್ವಾದಲ್ಲಿ ಪಾಕ್ ಸೇನೆ TTP ಉಗ್ರಗಾಮಿಗಳನ್ನು ಗುರಿಯಾಗಿಸಿ ದಾಳಿ ನಡೆಸಿದಾಗಿ ಹೇಳಿಕೊಂಡಿದೆ. ಪರಿಣಾಮ 9 ಉಗ್ರಗಾಮಿಗಳನ್ನು ಹೊಡೆದು ಹಾಕಿದ್ದೀವಿ. ಈ ಕಾರ್ಯಾಚರಣೆಯಲ್ಲಿ ನಮ್ಮ ಸೇನೆಯ ಇಬ್ಬರು ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಪಾಕ್ ಸೇನೆ ಹೇಳಿದೆ. ಅತ್ತ ಪಾಕ್ನ ಪಂಜಾಬ್ನಲ್ಲಿ ಅಲ್ಲಿನ ರಾಜ್ಯ ಸರ್ಕಾರ ಎಲ್ಲ ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಭಾರತೀಯ ಹಾಡುಗಳನ್ನು, ಬಾಲಿವುಡ್ ಹಾಡುಗಳನ್ನು ಹಾಕಿ ಡ್ಯಾನ್ಸ್ ಮಾಡಬೇಡಿ ಅಂತ ಆದೇಶ ಕೊಟ್ಟಿದ್ದಾರೆ. ಒಂದು ವೇಳೆ ಈ ಆದೇಶವನ್ನು ಉಲ್ಲಂಘಿಸಿದ್ರೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. America ಅಧ್ಯಕ್ಷ ಡೊನಾಲ್ಡ್ Trump ತಮ್ಮ ಆಡಳಿತದಲ್ಲಿ ನಿರಂತರವಾಗಿ ಸರ್ಜರಿ ಮಾಡ್ತಾ ಇದ್ದಾರೆ. ಈಗ 7 ಸರ್ಕಾರಿ ಸಂಸ್ಥೆಗಳ ಕಾರ್ಯಾಚರಣೆಯನ್ನು ಸ್ಟಾಪ್ ಮಾಡುವಂತೆ Trump ಆದೇಶ ಹೊರಡಿಸಿದ್ದಾರೆ. ಇದರಲ್ಲಿ Voice Of America ಸರ್ಕಾರಿ ಮಾಧ್ಯಮ ಸಂಸ್ಥೆಯ ಮೇಲ್ವಿಚಾರಣೆ ನಡೆಸೋ US Agency for Global Media ಕೂಡ ಇದೆ. ಜಗತ್ತಿನಾದ್ಯಂತ ಕೆಲಸ ಮಾಡೋ ಇನ್ನಿತರ ಸರ್ಕಾರಿ ಚಾಲಿತ ಮಾಧ್ಯಮ ಸಂಸ್ಥೆಗಳೂ ಇವೆ. ವಾಯ್ಸ್ ಆಫ್ ಅಮೆರಿಕದಂತಹ ಮಾಧ್ಯಮಗಳು ಹಳೇದಾಗಿವೆ, ಅಗತ್ಯ ಇಲ್ಲ ಅವೆಲ್ಲ ಅಂತ ಸ್ಟಾಪ್ ಮಾಡಿದ್ದಾರೆ. ಇದಕ್ಕೆ ಸೈನ್ ಹಾಕಿದ ಕೆಲವೇ ಹೊತ್ತಲ್ಲಿ ವಾಯ್ಸ್ ಆಫ್ ಅಮೆರಿಕದ 1300ಕ್ಕೂ ಅಧಿಕ ಉದ್ಯೋಗಿಗಳಿಗೆ ತಾತ್ಕಾಲಿಕ ರಜೆ ಕೊಡಲಾಗಿದೆ. ಆಲ್ಮೋಸ್ಟ್ ಇಡೀ ಸಿಬ್ಬಂದಿ ವರ್ಗಕ್ಕೆ ಲೀವ್ ಕೊಡಲಾಗಿದೆ. ಹೀಗಂತ ಅದರ ನಿರ್ದೇಶಕ ಮೈಕಲ್ ಅಬ್ರಮೋವಿಟ್ಸ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಬರೋಬ್ಬರಿ 83 ವರ್ಷಗಳ ನಂತರ Voice Of America ಮೌನವಾಗಿದೆ ಅಂತ ಹೇಳಿದ್ದಾರೆ. 1942ರಲ್ಲಿ ಇದನ್ನು ಶುರು ಮಾಡಲಾಗಿತ್ತು. ಸುದ್ದಿ ಮಾಹಿತಿ ಒದಗಿಸುವ ಇಂಟರ್ನ್ಯಾಷನಲ್ ಮಲ್ಟಿಮೀಡಿಯಾ ಬ್ರಾಡ್ಕಾಸ್ಟಿಂಗ್ ಕಂಪನಿ ಇದು.
ಸುಮಾರು 48 ಭಾಷೆಗಳಲ್ಲಿ ಸೇವೆ ಕೊಡುತ್ತೆ. Trump ಇದನ್ನು ಏನಕ್ಕಿದು ಅಂಥೇಳಿ ಕ್ಯಾನ್ಸಲ್ ಮಾಡಿದ್ದಾರೆ. Gaza ದಲ್ಲಿ Israel ದಾಳಿ ಮುಂದುವರೆಸಿದೆ. ಉತ್ತರ Gaza ದ ಬೆತ್ ಲಾಹಿಯಾ ನಗರದ ಮೇಲೆ Israel ಏರ್ ಸ್ಟ್ರೈಕ್ ನಡೆಸಿದೆ. ಪರಿಣಾಮ 9 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, ಹಲವರು ಗಾಯಗೊಂಡಿದ್ದಾರೆ. ಮೃತಪಟ್ಟವರ ಪೈಕಿ 4 ಪತ್ರಕರ್ತರು ಅಂತ ಹೇಳಲಾಗ್ತಾ ಇದೆ. ಈ ಮೂಲಕ 2023 ಅಕ್ಟೋಬರ್ನಿಂದ ಇದುವರೆಗೂ ಸುಮಾರು 206 ಪ್ಯಾಲೆಸ್ತೀನಿ ಪತ್ರಕರ್ತರು Israel ದಾಳಿಗೆ ಮೃತಪಟ್ಟಂತಾಗಿದೆ. ಇದನ್ನು ಪ್ಯಾಲೆಸ್ತೀನಿಯನ್ ಪತ್ರಕರ್ತರ ಸಂಘಟನೆ ಕ್ಲೇಮ್ ಮಾಡಿರೋ ನಂಬರ್ ಇದು. New Zealand ಪ್ರಧಾನಿ ಕ್ರಿಸ್ಟೋಫರ್ ಲಕ್ಸನ್ ಭಾರತಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. PM Narendra Modi ಅವರ ಆಹ್ವಾನದ ಮೇರೆಗೆ ಮಾರ್ಚ್ 16ರಿಂದ 20ನೇ ತಾರೀಕಿನವರೆಗೆ 5 ದಿನಗಳ ಭಾರತ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ. Christopher Luxon New Zealand prime minister ಆದಮೇಲೆ ಇದು ಅವರ ಮೊದಲ ಭಾರತ ಭೇಟಿ. ಈ ಭೇಟಿ ವೇಳೆ PM Narendra Modi ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸೇರಿದಂತೆ ಇತರರೊಂದಿಗೆ ಮಾತುಕತೆ ನಡೆಸ್ತಾರೆ. Canada ದ ನೂತನ ಪ್ರಧಾನಿ ಮಾರ್ಕ್ ಕಾರ್ನಿ ತಮ್ಮ ಕ್ಯಾಬಿನೆಟ್ನಲ್ಲಿ ಇಬ್ಬರು ಭಾರತ ಮೂಲದ ಸಂಸದರಿಗೆ ಸಚಿವ ಸ್ಥಾನವನ್ನು ಕೊಟ್ಟಿದ್ದಾರೆ. ಜಸ್ಟಿನ್ ಟ್ರುಡೂ ಸರ್ಕಾರದಲ್ಲಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದ Anita Anand innovation, science and industry minister ಆಗಿ ನೇಮಕಗೊಂಡಿದ್ದಾರೆ. ಇನ್ನು ಕಮಲ್ ಖೇರಾ ಆರೋಗ್ಯ ಸಚಿವೆಯಾಗಿ ನೇಮಕಗೊಂಡಿದ್ದಾರೆ. ಜಗತ್ತಿಗೆ ಆಯುಧ ರಫ್ತು ಮಾಡೋ ವಿಚಾರದಲ್ಲಿ ಫ್ರಾನ್ಸ್ Russia ವನ್ನ ಹಿಂದಿಕ್ಕಿ ಎರಡನೇ ಸ್ಥಾನಕ್ಕೇರಿದೆ. 2014ರಿಂದ 2018ರ ನಡುವೆ ಮತ್ತು 2019ರಿಂದ 2023ರ ನಡುವೆ ಫ್ರಾನ್ಸ್ ಆಯುಧ ರಫ್ತು ಮಾಡೋದು 47% ರೈಸ್ ಆಗಿದೆ. ಈ ವಿಚಾರ ಸ್ವೀಡನ್ ಮೂಲದ ಸಿಪ್ರಿ ಅಂದರೆ Stockholm International Peace Research Institute report ಮಾಡಿದೆ. ಇನ್ನು ಫ್ರಾನ್ಸ್ನ ಒಟ್ಟು ಆಯುಧ ರಫ್ತಿನಲ್ಲಿ 42% ಏಷ್ಯಾದ ರಾಷ್ಟ್ರಗಳಿಗೆ ರಫ್ತಾಗಿದೆ. ಫ್ರಾನ್ಸ್ನಿಂದ ಅತಿ ಹೆಚ್ಚು ಆಯುಧ ಖರೀದಿ ಮಾಡಿದ ರಾಷ್ಟ್ರವಾಗಿ ಭಾರತವೇ ಹೊರಹೊಮ್ಮಿದೆ. ಭಾರತ ಒಂದೇ ಕಳೆದ 5 ವರ್ಷಗಳಲ್ಲಿ ಫ್ರಾನ್ಸ್ ಜೊತೆ $10 ಬಿಲಿಯನ್ಗೂ ಅಧಿಕ ಮೌಲ್ಯದ ಆಯುಧ ಒಪ್ಪಂದವನ್ನು ಮಾಡಿಕೊಂಡಿದೆ. ಚಾಂಪಿಯನ್ಸ್ ಟ್ರೋಫಿ ಹೋಸ್ಟ್ ಮಾಡಿ ಲೀಗ್ ಹಂತದಲ್ಲೇ ಟೂರ್ನಿಯಿಂದ ಹೊರಬಿದ್ದು ಅವಮಾನ ಅನುಭವಿಸಿದ್ದ Pakistan ಈಗ New Zealand ವಿರುದ್ಧ T20 ಸರಣಿಯಲ್ಲೂ ಕೂಡ ಕಳಪೆ ಪ್ರದರ್ಶನವನ್ನು ಮುಂದುವರೆಸಿದೆ. ಕ್ರೈಸ್ಟ್ ಚರ್ಚ್ನಲ್ಲಿ ನಡೆದ New Zealand ವಿರುದ್ಧದ 5 ಪಂದ್ಯಗಳ ಸರಣಿಯ ಮೊದಲ T20 international ಮ್ಯಾಚ್ನಲ್ಲಿ ಪಾಕ್ ಅತ್ಯಂತ ಹೀನಾಯ ಪ್ರದರ್ಶನ ತೋರಿ ಆ ಮೂಲಕ ಜಾಗತಿಕವಾಗಿ ವೈರಲ್ ಆಗಿದೆ. ಟಾಸ್ ಗೆದ್ದ New Zealand ಮೊದಲು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಳ್ತು. ಹೀಗಾಗಿ ಬ್ಯಾಟಿಂಗ್ ನಡೆಸಿದ Pakistan 18.4 ಓವರ್ಗಳಲ್ಲಿ 91ಕ್ಕೆ ಆಲ್ಔಟ್ ಆಯಿತು. ಓ, ಎಂಥ ಬೌಲಿಂಗ್ New Zealand ದು, ಎಂಥ ಫೀಲ್ಡಿಂಗು, ಪಿಚ್ಚು ಮೋಸ್ಟ್ಲಿ ಫುಲ್ ಬೌಲಿಂಗಿಗೆ ಹೆಲ್ಪ್ ಮಾಡ್ತಿರ್ಬೇಕು, ಬ್ಯಾಟಿಂಗೇ ಮಾಡೋಕ್ಕಾಗಲ್ವೇನೋ ಅನ್ನೋ ಥರದಲ್ಲಿ ಆಡಿದ್ರು. ಒದ್ದಾಡಿ ಒದ್ದಾಡಿ 91 ರನ್ ಮಾಡಿ ಆಲ್ಔಟ್ ಆಗಿಬಿಟ್ರು Pakistan ದವರು. ಈ ಗುರಿ ಬೆನ್ನತ್ತಿದ New Zealand ಒಂದೇ ಒಂದು ವಿಕೆಟ್ ಕಳ್ಕೊಂಡು 10 ಓವರ್ಗಳಲ್ಲಿ 92 ರನ್ ಹೊಡೆದು 9 ವಿಕೆಟ್ಗಳ ಭರ್ಜರಿ ಗೆಲುವನ್ನು ದಾಖಲಿಸಿದ್ರು. ಅವರು ಆಲ್ಔಟ್ ಆಗಿರೋ ಸ್ಕೋರ್ನ ಇವರು ಒಂದು ವಿಕೆಟಲ್ಲಿ ಹೊಡೆದು ಮುಗಿಸಿದ್ರು. ಈ ಮೂಲಕ ಚಾಂಪಿಯನ್ಸ್ ಟ್ರೋಫಿ ಸೋಲಿನ ಬಳಿಕ ಪಾಕ್ ತಂಡದಲ್ಲಿ ಕ್ರಾಂತಿಕಾರಿ ಬದಲಾವಣೆ ಮಾಡ್ತೀವಿ ಅಂತ ಹೊರಟಿದ್ರಲ್ಲ, ಮತ್ತೆ ಸ್ಟ್ರಾಂಗ್ ಟೀಮ್ ಸ್ಕ್ರಾಚಿಂದ ಕಟ್ತೀವಿ ಅಂತ ಹೇಳಿದ್ರಲ್ಲ, ಕ್ಯಾಪ್ಟನ್ ಮೊಹಮ್ಮದ್ ರಿಜ್ವಾನ್, ಬಾಬರ್ ಅಜಮ್ರಂಥ ಘಟಾನುಘಟಿಗಳನ್ನೆಲ್ಲ ಹೊರಗೆ ಹಾಕಿ ನೋಡಿ ಏನು ಮಾಡ್ತೀವಿ ಅಂತ ಹೊರಟಿದ್ರು. ಈಗ ಮತ್ತೆ ಭಾರಿ ಮುಖಭಂಗ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.